ಇಷ್ಟ ಆಯ್ತಾ ಸ್ನೇಹ ನಮ್ಮ ಮನೆಯೆಲ್ಲ?
ನಂಗಂತೂ ತುಂಬಾ ಇಷ್ಟ ಆಯಿತು. ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಇಂಥ ಮನೆಗೆ ಸೊಸೆಯಾಗಿ ಬರ್ತೀನಿ ಅಂತ.
ನಮ್ಮಪ್ಪ ಸುಮ್ಮನೆ ಕಾಮಿಡಿ ಮಾಡ್ತಾರಷ್ಟೇ, ಸಾಕು ಮಗನು ಸಾಕು ಮಗನು ಅಂತ. ನೋಡ್ದೆ ಇವಾಗ ಏನಂದ್ರು, ಎಷ್ಟೊಂದು ಪ್ರೀತಿ ನನ್ನಂತಂದ್ರೆ.
ಎಷ್ಟೊಂದು ದೊಡ್ಡ ಮನೆ. ಹಾಂ,
ಹೌದು, ದೊಡ್ಡ ಮನೆ ನಮ್ಮದು. ನಿಂಗೆ ಇಷ್ಟ ಆಯ್ತು ತಾನೇ?
ತುಂಬಾ ಇಷ್ಟ ಆಯಿತು.
ಇನ್ಮೇಲೆ ಕೂದಲು ಕಟ್ ಮಾಡಿಸ್ಬೇಡ ಆಯಿತಾ? ನಮ್ಮ ಅಪ್ಪಂಗೆ ಹಂಗೆಲ್ಲ ಇಷ್ಟ ಆಗಲ್ಲ. ನಮ್ಮ ಅತ್ತಿಗೆ ಅವರೆಲ್ಲ ಹಂಗೆ ಇರ್ಬೇಕು ನೀನು.
ಹ್ಞೂ ಸರಿ ಆಯಿತು.
ನಿಂಗೆ ಏನು ಬೇಕಾದರೂ ಕೇಳು, ನಮ್ಮ ಅತ್ತಿಗೆ ಮಾಡಿಕೊಡ್ತಾರೆ. ಹಾಂ, ರುಚಿ ರುಚಿಯಾಗಿ ಟೈಮ್ ಸರಿಯಾಗಿ ಊಟ ಮಾಡು, ಆರಾಮಾಗಿರು. ರೂಮೆಲ್ಲ ಇಷ್ಟ ಆಯ್ತಾ?
ಹ್ಞೂ ಇಷ್ಟ ಆಯಿತು ನನಗೆ. ಇಷ್ಟೊಂದು ದೊಡ್ಡ ಶ್ರೀಮಂತರ ಮನೆಗೆ ನಾನು ಸೊಸೆಯಾಗಿ ಬರ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ.
ಬಂದ್ಬಿಟ್ಟಿದೆಯಲ್ಲ, ಮತ್ತೆ ಇನ್ನೇನು?
ಏ ಹುಡುಗಿ, ಏ ಮಲೇಶಿ, ಏನೋ ಮಾಡ್ತಾ ಇದೆಯಾ ಇಲ್ಲಿ?
ಹಾಂ, ಏನಪ್ಪ? ಅಪ್ಪ, ರೂಮು ರೂಮ್ ತೋರಿಸ್ತಾ ಇದ್ದೀನಿ.
ತೋರಿಸಿದಾಯ್ತಾ? ನಡಿ.
ಎಲ್ಲಿಗೆ ಹೋಗ್ಬೇಕಪ್ಪ? ಇಲ್ಲೇ ಮಲ್ಕೊಂತೀರಿ?
ಏಯ್, ಹೇಳೋದು ಮಾತು ಕೇಳಬೇಕು. ಆ ಹುಡುಗಿ ಈ ರೂಮಾಗಿರ್ತಾಳೆ, ನೀನು ನನ್ನ ರೂಮ್ಗೆ ನಡಿ, ನನ್ನ ಜೊತೆ ಮಲ್ಕೊ ನಡಿ.
ಅಪ್ಪ, ಅದ್ಯಾಕಪ್ಪ ಹಂಗೆ ಹೇಳ್ತಾ ಇದೆಯಾ? ನನ್ನ ಹೆಂಡತಿ ಅವಳು, ನಾನು ಅವಳಿಗೆ ತಾಳಿ ಕಟ್ಟಿದ್ದೀನಿ, ನಾನು ಇಲ್ಲೇ ಮಲ್ಕೊತೀನಿ. ಇದು ನನ್ನ ರೂಮ್ ತಾನೇ?
ನೋಡು, ಹೇಳದಷ್ಟು ಕೇಳಬೇಕು. ನೀನು ನನ್ನ ಜೊತೆ ಮಲ್ಕೊ ನಡಿ. ಅವ್ರ ಅಪ್ಪ ಅಮ್ಮನ ಬಂದು ನಾವು ಕೇಳಿದಷ್ಟು ವರದಕ್ಷಿಣೆ ಕೊಡೋವರೆಗೂ ನೀನು ಈ ಹುಡುಗಿ ಜೊತೆ ಈ ರೂಮಾಗೆ ಮಲ್ಕೊಳಂಗಿಲ್ಲ.
ಅಪ್ಪ, ನಾವು ಅವ್ರ ಅಪ್ಪ ಅಮ್ಮನ ಕೇಳದೆ ಮದುವೆ ಆಗಿರೋದು, ಅವರೆಲ್ಲಪ್ಪ ವರದಕ್ಷಿಣೆ ಕೊಡ್ತಾರೆ?
ಅದೆಲ್ಲ ಕತೆ ನನಗೆ ಗೊತ್ತಿಲ್ಲ. ಆ ಹುಡುಗಿ ಫೋನ್ ಮಾಡಿ ಅವ್ರ ಅಪ್ಪ ಅಮ್ಮನ್ನ ಕರೆಸಿ ವರದಕ್ಷಿಣೆ ಕೊಡೋವರೆಗೂ ನೀನು ಅವಳ ಜೊತೆ ಸಂಸಾರ ಮಾಡಂಗಿಲ್ಲ ಅಷ್ಟೇ. ನಡಿ ನಡಿ ನನ್ನ ರೂಮ್ಗೆ. ನಾನು ಹೇಳ್ದಂಗೆ ಕೇಳಿದ್ರೆ ಸರಿ, ಇಲ್ಲ ಅಂತಂದರೆ ನಿಮ್ಮನ್ನ ಸಮೇತ ಮನೆ ಸುಟ್ಟಾಕ್ಬಿಡ್ತೀನಿ. ಯಾರು ಬದುಕಬಾರ್ದು.
ಯಾಕಪ್ಪ ಹಿಂಗೆಲ್ಲ ಮಾಡ್ತಾ ಇದೆಯಾ?
ಬಾಯ್ ಮುಚ್ಕೊಂಡು ನಡಿ ಅಂತ ಹೇಳ್ತಾ ಇರೋದು. ನಡಿಯೋ. ನೋಡಮ್ಮ ಹುಡುಗಿ, ನೀನು ಯಾರೋ ಏನೋ ನನಗೆ ಗೊತ್ತಿಲ್ಲ. ನಿಮ್ಮ ಮನೆಯವ್ರನ್ನ ಕರೆಸಿ ನಾನು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟರೆ ಈ ಮನೆಗೆ ನೀನಿರೋ, ಇಲ್ಲ ಅಂತಂದರೆ ಬಂದು ದಾರಿಗೆ ಸುಂಕ ಇಲ್ಲ ಅಂತ ಜಾಗ ಖಾಲಿ ಮಾಡ್ತಾ ಇರಬೇಕು. ನಾನು ಹೇಳ್ದಂಗೆ ಈ ಮನೆಗಿರಬೇಕು, ಇಲ್ಲ ಅಂತಂದರೆ ನೋಡು ಆಮೇಲೆ ಚೆನ್ನಾಗಿರಲ್ಲ.
ಅಯ್ಯೋ, ಇವನ್ ಮಕ್ಕ ಮುಚ್ಚೋಗ, ಇವನ್ಗೇನು ಬರಬಾರ್ದು ರೋಗ ಬಂದಿರೋದು? ನಿಮ್ಮ ಮುದುಗುಬ ನನ್ನ ಮಗನ ಹಿಂಗೆ ಸಾಯ್ತಾವನೆ. ಎಷ್ಟೊಂದು ಶ್ರೀಮಂತರು, ನಾನು ವರದಕ್ಷಿಣೆ ಕೊಡ್ಬೇಕಂತೆ. ಎಲ್ಲಿಂದ ತಂದ್ಕೊಡ್ಲಿ ವರದಕ್ಷಿಣೆನ? ಹಾಂ, ಮನೆಗೆ ಯಾಕೂ ಹೇಳ್ದೆ ಕೇಳ್ದೆ ಓಡ್ ಬಂದಿದ್ದೀನಿ. ಇವನ್ಗೆ ವರದಕ್ಷಿಣೆ ತಂದು ಇವನ್ ಮೇಲೆ ಹಾಕ್ಬೇಕಂತೆ. ಕತ್ತಿಸ್ಬಿಟ್ಟು ಸಾಯಿಸ್ಬಿಡ್ಲ ಇವನ್ನ. ಇವನು ಹೊಟ್ಟೆ ಉರ್ದೋಗ. ಒಳ್ಳೆ ಭೂತ್ ಬಂಗ್ಲೆ ಇದ್ದಂಗೆ ಅದೇ ಇದು. ಯಾವ ಕಡೆಯಿಂದ ಯಾವ ಕಡೆ ನೋಡೋದು? ಅಯ್ಯೋ ಏನಪ್ಪ, ಮದುವೆ ಮಾಡ್ಕೊಂಬಂದು ನೆಮ್ಮದಿನೇ ಇಲ್ಲ ಈ ಮುದುಕನ ಹತ್ರ. ಇವ್ನು ಕೇಳೋಷ್ಟು ವರದಕ್ಷಿಣೆ ನಾನು ಎಲ್ಲಿಂದ ತಂದ್ಕೊಳ್ಳೆ? ಅಲ್ಲ, ನಮ್ಮ ಮನೆಯವ್ರನ್ನವ್ರಿಗೆಲ್ಲ ಗೊತ್ತಾದ್ರೆ ನಾನೇನು ಸುಮ್ಮನೆ ಬಿಡ್ತಾರಾ? ಏನೋ ಶ್ರೀಮಂತರ ಮನೆಗೆ ಸೊಸೆ ಆದ್ನಲ್ಲ, ನಮ್ಮ ಚೈತನ್ಯಗಿಂತಲೂ ಚೆನ್ನಾಗಿದ್ದೀನಲ್ಲ ನಾನು ಅಂತ ಖುಷಿ ಪಟ್ಟರೆ ಇವನೇನು ಈ ಆಟ ಆಡ್ತಾನೆ? ನಮ್ಮ ಮನೆಯವ್ರಿಗೆ ನಾನು ಹೆಂಗೆ ಫೋನ್ ಮಾಡಲಿ?
ನಮ್ಮ ತಾತನ ಎದುರುಗಡೆ ನಿಂತು ಮಾತಾಡೋಷ್ಟು ಧೈರ್ಯ ನನಗಿಲ್ಲ. ನಾನು ಯಾರನ್ನು ಕೇಳಲಿ, ಏನು ಮಾಡಲಿ? ಒಳ್ಳೆ ಕೆಲಸ ಆಯ್ತಲ್ಲ, ವಾಪಸ್ ಮನೆಗೆ ಹೊರಟೋಗ್ಬಿಡ್ಲಾ? ಹಾಂ
ಏನದು?
ಹಾಂ ಏನೂ ಇಲ್ಲ.
ನೋಡು, ಇದು ನನ್ನ ಮನೆ. ನನ್ನ ಮನೆ ಕೋಟೆ ಇದ್ದಂಗೆ. ಒಂದು ಸತಿ ಒಳಗೆ ಬಂದರೆ ಮತ್ತೆ ಆಚೆಗೆ ಹೋಗೋಕ್ಕಾಗಲ್ಲ. ನಿಮ್ಮ ಮನೆಯವ್ರನ್ನ ಕರೆಸ್ಕೊಂಡು ನಾನು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ನಿನ್ನನ್ನು ಜೀವಂತವಾಗಿ ಸುಟ್ಟಾಕ್ತೀನಿ.
ಅಯ್ಯೋ ತಾತ, ಹಂಗೆಲ್ಲ ಮಾಡಬೇಡ ತಾತ.
ನನ್ನ ಮನೆಯೊಳಗೆ ಒಂದು ಸತಿ ಬಂದ ಮೇಲೆ ಆಚೆಗೆ ಹೋಗೋಕ್ಕೆ ಚಾನ್ಸೇ ಇಲ್ಲ. ಕರ್ಸು ನಿಮ್ಮ ಮನೆಯವ್ರನ್ನ.
ತಾತ, ನಿಜವಾಗ್ಲೂ ನನ್ನವರು ಅಂತ ಯಾರೂ ಇಲ್ಲ ತಾತ, ನಾನೊಬ್ಳು ಅನಾಥಳು ತಾತ.
ಸುಳ್ಳು ಸುಳ್ಳು ಹೇಳೋದಂದರೆ ನನಗಿಷ್ಟ ಇಲ್ಲ. ಸುಳ್ಳು ಸುಳ್ಳು ಮಾತಾಡಬೇಡ, ನಾಲ್ಗೆ ಕಟ್ ಮಾಡಿಬಿಡ್ತೀನಿ. ಏನು ಹೇಳ್ದೆ ನೀನು ಅವಾಗೆ? ನಮ್ಮ ಮನೆಗೆ ಹತ್ತು ಜನ ಅವರೇ, ಇಷ್ಟು ಜನ ಅವರೇ, ಅಷ್ಟು ಜನ ಅವರೇ, ನನಗೊಬ್ಳು ಅಕ್ಕನವಳೆ ಅಂತ ಹೇಳ್ದೆ ತಾನೆ? ಇವಾಗ ಇಲ್ಲಿ ಅನಾಥಳು ಅಂತ ಯಾಕೆ ಹೇಳ್ತಾ ಇದೀಯಾ? ನೋಡೋ, ನಿಮ್ಮ ಮನೆಯವ್ರನ್ನ ಕರೆಸ್ಬೇಕು, ನಾನು ಕೇಳಿದಷ್ಟು ವರದಕ್ಷಿಣೆ ಕೊಡಬೇಕು, ಆವಾಗೇ ಈ ಮನೆಗೆ ನೀನು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ.
ತಾತ, ವರದಕ್ಷಿಣೆ ಎಲ್ಲಿಂದ ತಂದ್ಕೊಡೋದು ತಾತ ನಾನು?
ಏಯ್, ದೂಸರಾ ಮಾತಾಡಬೇಡ ಹುಡುಗಿ. ನಿಮ್ಮ ಮನೆಯವ್ರನ್ನ ಫೋನ್ ಮಾಡಿ ಕರೆಸು.
ನಾನಂತೂ ಈ ಮನೆಗಿರಲ್ಲ, ಈ ಮನೆಗಿರಲ್ಲ. ಇವನೇನು ಮನುಷ್ಯನ ಇಲ್ಲ ರಾಕ್ಷಸನ? ವರದಕ್ಷಿಣೆ ಎಲ್ಲಿಂದ ತಗೊಂಬಂದು ಕೊಡ್ಲಿ ನಾನು? ಅಯ್ಯೋ ಭಗವಂತ, ಎಂತ ಕೆಲಸ ಆಗೋಯ್ತು. ಫೇಸ್ಬುಕ್ಕು ಫೇಸ್ಬುಕ್ಕು ಅನ್ಕೊಂಡು ಈ ನನ್ನ ಮಗನ ಯಾವನ್ನ ಮದುವೆ ಮಾಡ್ಕೊಂಡಲ್ಲಪ್ಪ. ಬಾಳ್ಲಿ ಒಳೆಯಿಂದ ಅದೇನೋ ಹೇಳ್ತಾರಲ್ಲ, ಬೆಂಕಿಯಿಂದ ಸೀದಾ ಎಣ್ಣೆ ಬಾಣ್ಲಕ್ಕೆ ಬಿದ್ದಂಗೆ ಆಯ್ತು ನನ್ನ ಕತೆ. ಅಲ್ಲಿ ಹೆಂಗೋ ಆರಾಮಾಗಿ ಎಲ್ಲರನ್ನೂ ಬೆದರ್ಸ್ಕೊಂಡಿದ್ದೆ. ಅಲ್ಲೇ ಇದ್ದಿದ್ರೆ ನಮ್ಮ ತಾತನ ಯಾರೋ ಡಾಕ್ಟ್ರು, ಇಂಜಿನಿಯರು, ಲಾಯರ್ಕೋ ಕೊಟ್ಟು ಮದುವೆ ಮಾಡ್ತಾ ಇದ್ದೆ. ಇವ್ರಿಗೆ ನೋಡಿದ್ರೆ ಒಂದು ಅಕ್ಷರ ಓದಕ್ಕೆ ಬರಲ್ಲ. ಈ ಮನೆಗಿನ ಜನಗಳಿಗೆ ಮನುಷ್ಯತ್ವ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಏನು ಮಾಡೋದು?
ಸ್ನೇಹ,
ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ ಸೇಹ ಅಂತ ಬಂದಿದ್ಯಲ್ಲೋ. ನಿಮ್ಮಪ್ಪ ನೋಡೋ ಹೆಂಗ್ ಹೇಳ್ತಾವನೆ, ನಮ್ಮ ಮನೆಯವ್ರನ್ನ ಕರ್ಸ್ಬೇಕಂತೆ, ವರದಕ್ಷಿಣೆ ಇಸ್ಕೊಡ್ಬೇಕಂತೆ. ಇದಾಗೋ ಕೆಲ್ಸನಾ? ನೀನೇ ಹೇಳು.
ಸ್ನೇಹ, ನಮ್ಮಪ್ಪನ ಕೋಪ ಜಾಸ್ತಿ ಸ್ನೇಹ, ಬೇಜಾರು ಮಾಡ್ಕೊಂಬೇಡ. ನಿಮ್ಮ ಮನೆಯವ್ರನ್ನ ಕರೆಸ್ಬಿಟ್ಟು ನಮ್ಮ ಅಪ್ಪನ ಎಷ್ಟು ಹೇಳ್ತಾನೋ ಅಷ್ಟು ವರದಕ್ಷಿಣೆ ಈಸ್ಕೊಟ್ಬಿಡು ಸ್ನೇಹ.
ನೋಡು, ಅದೆಲ್ಲ ನಂಗೆ ಗೊತ್ತಿಲ್ಲ. ನನ್ನನ್ನು ಎಲ್ಲಿಂದ ಕರ್ಕೊಂಬಂದೆ ಅಲ್ಲೇ ಬಿಟ್ಬಿಟ್ಟು ಬರ್ಬೇಕು ನೀನು. ನಾನು ಮಾತ್ರ ಒಂದು ನಿಮಿಷ ನಿಮ್ಮ ಮನೆಗಿರಲ್ಲ. ನನಗೆ ಬೇಕಾಗಿಲ್ಲ ಈ ಅರಮನೆ. ನರ್ಕ ನರ್ಕ ಅನ್ಸ್ತಾ ಐತೆ ಬಂದಿದ್ರು ಅಷ್ಟೊತ್ತಿಗೆ.
ಸ್ನೇಹ, ಇದಾಗದೇ ಇರೋ ಕೆಲಸ ಆಯಿತಾ? ನಿಮ್ಮ ಮನೆಯವ್ರನ್ನ ಫೋನ್ ಮಾಡಿ ಇಲ್ಲಿ ಕರೆಸು ಸ್ನೇಹ. ಮನೆಯಿಂದ ಆಚೆ ಹೋಗೋದಂದರೆ ತುಂಬ ಕಷ್ಟ ಆಗ್ತೈತೆ.
ಮಾತಾಡಬೇಡ ನೀನು, ಮಾತಾಡಬೇಡ ಮೋಸಗಾರನು ನೀನು. ನಿನ್ನ ನಂಬಿ ನಾನು ನಿನ್ನ ಜೊತೆಗೆ ಬಂದಲ್ಲ, ಅದಕ್ಕೆ ನಿಂಗೆ ಏನೋ ಈ ಶಿಕ್ಷೆನಾ? ನಿಮ್ಮ ಅಪ್ಪ ನೋಡಿ ಏನು ಹೇಳ್ತಾನೆ, ಸುಟ್ಟಾಕ್ತೀನಿ ಅಂತ ಹೇಳ್ತಾನೆ. ನಂಗೆ ಭಯ ಆಗ್ತೈತೆ, ನಮ್ಮ ಮನೆಗೆ ಹೋಗ್ಬೇಕು ನಾನು, ಬೆಂಕಿ ಹಾಕಿ ಸುಟ್ಟಾಕ್ತೀನಿ ಅಂತ ಹೇಳ್ತಾನೆ. ನಂಗೆ ಭಯ ಆಗ್ತೈತೆ.
ಅಳ್ಬೇಡ ಸುಮ್ಮನೆ ಸ್ನೇಹ, ಹಂಗೇನೂ ಆಗಲ್ಲ ಸುಮ್ಮನೆರು. ನಮ್ಮಪ್ಪ ಸುಮ್ಮನೆ ಹಂಗೆ ಮಾತಾಡ್ತಾರೆ ಅಷ್ಟೇ.
ಏ ಮಲ್ಲೇಶಿ, ಮಲ್ಲೇಶಿ,
ಅಳ್ಬೇಡ, ಸುಮ್ಮೀರು ಸ್ನೇಹ, ಮಲ್ಕೋ, ನಿದ್ದೆ ಮಾಡು. ಬೆಳಗ್ಗೆನೆ ಫೋನ್ ಮಾಡಿ ನಿಮ್ಮ ಮನೆಯವ್ರನ್ನ ಕರೆಸು.
ನಮ್ಮನೆಯವ್ರನ್ನ ಕಳ್ಸಲ್ಲ, ನಮ್ಮನೆಯವ್ರಿಗೆ ಗೊತ್ತಿಲ್ಲ ನಾನು ನಿನ್ನ ಜೊತೆ ಬಂದ್ಬಿಟ್ಟಿರೋದು. ನಿನ್ನ ಹತ್ರ ಒಂದು ಸ್ವಲ್ಪ ದುಡ್ಡಿದ್ರೆ ಕೊಡು, ಅದನ್ನೇ ವರದಕ್ಷಿಣೆ ಅಂತ ಕೊಡೋಣ.
ಅಯ್ಯೋ, ಅದೆಲ್ಲ ನಂಗೆ ಗೊತ್ತಿಲ್ಲ ಸ್ನೇಹ. ನಮ್ಮಪ್ಪ ದುಡ್ಡಿನ ವ್ಯವಹಾರ ಎಲ್ಲ ನಮ್ಮ ಕೈಲಿ ಕೊಟ್ಟಿಲ್ಲ. ಹ್ಞೂ, ಏನಾದರೂ ಬೇಕಂದರೆ ಕೊಡ್ತಾರೆ ಅಷ್ಟೇ. ದುಡ್ಡಿನ ಬಗ್ಗೆ ನಂಗೆ ಗೊತ್ತಿಲ್ಲ ಸ್ನೇಹ.
ಏಯ್, ಅಲ್ಲಿ ಯಾವ್ದೋ ಆಚೆ ನಾಯಿ ಮರಿ ಬಡ್ಕಂತದ್ ನೋಡ, ಹಾಕೋ ಹೇಳ್ತೀನಿ ಸರಿಯಾಗಿ. ಎಗಸ್ಬಿಡ ಕತ್ತೋ ಕೈಯೋ ಕಾಲ. ಇಟ್ಕೊಂಡೇನೋ ನಾಯಿ ಮರಿ, ನಾಯಿ ಇಲ್ಲಿ ಇಟ್ಕೊಂಬಾರ, ಎಗಸ್ತೀನಿ ನಡಿಯೋ ಕತ್ತೋದಕ್ಕೆ. ಯಾವುದೋ ಹ್ಞೂ ಅಂತ ಬಡ್ಕೊಂತ ಇದ್ ಮನೆ ಹತ್ರ ಬಂದ್ಬಿಟ್ಟು. ಬಂದೇನಾ?
ಹ್ಞೂ ಬಂದೆಪ್ಪ.
ನೋಡ, ಅದು ಯಾವ್ದೋ ನಾಯಿ ಮರಿ, ಉಸ್ಸುರು ಬರಬಾರ್ದು.
ಸ್ವತಂತ್ರವಾಗಿ ಅಳೋಕ್ಕೋಗಲ್ಲ ನಿಮ್ಮ ಮನೆಗೆ, ಇದರ ಮನೆನ ನರ್ಕಣ. ಅಯ್ಯೋ.
ಇಡ್ಕೊಂಬಾರೋ ನಾಯಿ ಮರಿನಾ, ಇಟ್ಕೊಂಬಾ ನೋಡಿ ಇವತ್ತು. ಅದಕ್ಕೆ ಹಾಕ್ತೀನಿ ಕತ್ತಕ್ಕೆ ಹಗ್ಗ, ನೇತಾಕ್ಬಿಡ್ತೀನಿ ಮನೆ ಮುಂದೆ. ಮನೆ ಮುಂದೆ ಬಂದು ಓ ಅಂತದಲ್ಲ ಇದು.
ಸುಮ್ಮನಿರು ನೇಹ, ಅಳ್ಬೇಡ ಅಳ್ಬೇಡ, ಸುಮ್ಮನಿರು.
ಎಲ್ಲೋ ಆ ನಾಯಿ ಮರಿ?
ಹೊರ್ಟೋಯ್ತಪ್ಪ, ಹೊರ್ಟೋಯ್ತು, ಓಡಿಸ್ಬಿಟ್ಟೆ.
ನಡಿ ನಡಿ, ಉಸಿರು ಬರಲಿ ಈ ಸತಿ ಹೇಳ್ತೀನಿ.
ಅಮ್ಮ, ಅಮ್ಮ, ಅಪ್ಪ, ಸಾವಿತ್ರಮ್ಮ, ರಾಮಣ್ಣ, ಆದಿಶಂಕರಣ್ಣ, ನನ್ನ ತಪ್ಪಾಗೋಯ್ತು, ನನ್ನ ಕರ್ಕೊಂಡು ಹೋಗ್ರಿ, ನನ್ನ ತಪ್ಪಾಗೋಯ್ತು.
ತೆಗಿಯೋ ಕತ್ತಿ, ಕೊಡಲಿ ಕತ್ತಿ, ಕೊಡಿಲ್ ಕತ್ತಿ. ಏನದು ಮನೆ ಮುಂದೆ ಬಂದು?
ಏ ಹೋಗ್ಲಿ ಬಿಡಪ್ಪ, ಏನೋ ಅವ್ರ ಅಮ್ಮನ ಹುಡ್ಕೊಂಬಂದೈತಿನ ಬಿಡು, ನೀನು ಮಲ್ಕೊ ನೀನು.
ಯಾಕಮ್ಮ ಇನ್ನೂ ಮಲ್ಕೊಂಡಿಲ್ಲ? ಮಲ್ಕೊಮ್ಮ, ಮಲ್ಕೊ. ಹೊಸ ಜಾಗ, ನಿದ್ದೆನೇ ಬರ್ತಾ ಇಲ್ಲ. ನಮ್ಮಮ್ಮನು ನಮ್ಮಪ್ಪನೆಲ್ಲ ಯಾಕೋ ಬರ್ತಾವ್ರೆ. ಅವ್ರ ಮೇಲೆಲ್ಲ ಪ್ರೀತಿ ಇರೋಳಾಗಿದ್ರೆ ನೀನು ಹಿಂಗೆ ಬರ್ತಾಯ್ತಾ? ಹಾಂ.
ಏ ಭ್ರಮ್ರ, ಆ ಹುಡುಗಿ ಕೇಳು ನಮ್ಮ ಮನೆಗೆ ಹೆಂಗಿರ್ಬೇಕು ಅಂತ.
ಏನು ಮಾವ?
ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ಹಂಗಿರ್ಬೇಕು.
ಸರಿ ಮಾವ, ಹೇಳ್ತೀನಿ ಮಾವ. ಈ ಮನೆಗೆ ಜೋರಾಗಿ ಅಳಂಗೂ ಇಲ್ಲ. ಇಲ್ಲ, ನಳಂಗೂ ಇಲ್ಲ, ನಗಂಗೂ ಇಲ್ಲ. ನಿಂದು ಸಿದ್ದಾಪುರನಾ? ಹ್ಞೂ, ನಂದು ಸಿದ್ದಾಪುರ. ಸಿದ್ದಾಪುರದಾಗ ನಮ್ಮ ಸಂಧ್ಯಾ ಗೊತ್ತಾ ನಿಂಗೆ? ಸಂಧ್ಯಾ ಆಂಟಿ ನಮ್ಮ ಶಿವು ಚಿಕ್ಕಪ್ಪನಂತಿ. ಹ್ಞೂ, ನಿಮಗೆ ಗೊತ್ತಾ? ಓ, ಹಂಗಾದ್ರೆ ನೀನು ಶಾನ್ಭೋಗ್ರ ಮೊಮ್ಮಗಳ? ಹ್ಞೂ, ನಾನು ಶಾನ್ಭೋಗ್ರ ಶಿವಪ್ಪನ ಮೊಮ್ಮಗಳು. ಸಂಧ್ಯಾ ನಿಮ್ಮ ಮಗಳ? ಹ್ಞೂ, ನನ್ನ ಮಗಳೇ, ನನ್ನ ಮಗಳೇ ಸಂಧ್ಯಾ. ಚೆನ್ನಾಗೋಳ? ಹ್ಞೂ, ಚೆನ್ನಾಗೋಳ ನಮ್ಮ ಸಂಧ್ಯಾ ಆಂಟಿ.
ಚೆನ್ನಾಗಿ ನೋಡ್ಕೊಂತಾರೆ ಅವ್ರ ಅತ್ತೆ ಮಾವ? ಹ್ಞೂ, ಚೆನ್ನಾಗಿ ನೋಡ್ಕೊಂತಾರೆ. ನೀವು ಇಷ್ಟೊಂದು ಶ್ರೀಮಂತ್ರಲ್ಲ, ನಿಮ್ಮ ಮಗಳನ್ನ ಯಾಕೆ ನೋಡಕ್ ಬರೋದೇ ಇಲ್ಲ ನೀವು?
ಏನದು ಗುಸು ಗುಸ ಪಿಸ ಪಿಸ? ಏ ಭ್ರಮರ!
ಅಮ್ಮವ, ಹೆಂಗಿರ್ಬೇಕು ಅಂತ ಹೇಳ್ತಾ ಇದ್ದೀನಿ ಮವ.
ಸರಿ, ಅಲ್ಲೇ ಮಲ್ಕೋ.
ಹ್ಞೂ ಸರಿ ಮವ. ಹಿಂಗೆ ನಿಂಗೆ ಹೋಗ್ತಾ ಹೋಗ್ತಾ ಗೊತ್ತಾಗೈತೆ ಬಿಡು, ಯಾಕೆ ನಾವು ಸಂಧ್ಯೆ ನೋಡಕ್ಕೆ ಬರಲ್ಲ ಅಂತ. ಹೌದಾ? ನಾನು ಸಂಧ್ಯಾ ಆಂಟಿಗೆ ಯಾರೂ ಇಲ್ಲ ಅಂತ ಅನ್ಕೊಂಡಿದ್ದೆ. ಇಲ್ಲಮ್ಮ, ನಾವೆಲ್ಲರೂ ಇದ್ದೀರಲ್ಲ. ಆಂಟಿ ಆಂಟಿ, ನನ್ನನ್ನು ಈ ಮನೆಯಿಂದ ಆಚೆ ಹೋಗೋಕ್ಕೆ ಸಹಾಯ ಮಾಡ್ತೀರಾ? ನನಗಿಲ್ಲಿರೋಕೆ ಇಷ್ಟ ಇಲ್ಲ, ನಂಗೆ ಭಯ ಆಗ್ತೈತೆ ಆಂಟಿ. ಈ ಮನೆ ಒಳಗಡೆ ಬರೋಕ್ಕಷ್ಟೇ ದಾರಿ, ಆಚೆ ಹೋಗೋಕ್ಕೆ ದಾರಿ ನನಗೂ ಗೊತ್ತಿಲ್ಲ. ಹ್ಞೂ, ಏನಂಟಿ ಹಿಂಗೆ ಹೇಳ್ತಾ ಇದ್ದೀರಾ? ಹೌದು, ಬರೋಕ್ಕಷ್ಟೇ ದಾರಿ, ಆಚೆ ಹೋಗೋಕ್ಕೆ ದಾರಿ ಆಗೋದೇ ಇಲ್ಲ.
ಮುಂದುವರಿಯುವುದು.